Bagalakote ಜಿಲ್ಲೆಯ ಬಾದಾಮಿ ಸಮೀಪದ banashankari jatre ವಿಶೇಷ ಜಾತ್ರೆಗಳಲ್ಲಿ ಒಂದು. ತಿಂಗಳ ಕಾಲ ನಡೆಯುವ ಈ ಜಾತ್ರೆಯ ರಥೋತ್ಸವ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಇತ್ತೀಚೆಗೆ ಸಂಭ್ರಮದಿಂದ ನಡೆಯಿತು. ಬೇರೆಲ್ಲ ಜಾತ್ರೆಗಳಿಗಿಂತ ಈ ಜಾತ್ರೆ ವಿಶೇಷವಾಗಿ ನಿಲ್ಲುವುದು ನಾಟಕಗಳ ಕಾರಣದಿಂದ. ವೃತ್ತಿರಂಗಭೂಮಿಯ ಹತ್ತು ನಾಟಕ ಕಂಪನಿಗಳು ಈ ಬಾರಿಯ ಜಾತ್ರೆಯಲ್ಲಿ ಭಾಗವಹಿಸಿದವು. ನಿತ್ಯ ನಾಲ್ಕು ಆಟಗಳಂತೆ ಮಧ್ಯಾಹ್ನದಿಂದ ಬೆಳಗಿನ ಜಾವದವರೆಗೆ ನಾಟಕಗಳ ಪ್ರದರ್ಶನ ಮಾಡಲಾಯಿತು. ಜಾತ್ರೆ ಹದಿನೈದು ದಿನಗಳಿವೆ ಎನ್ನುವಾಗಲೇ ಹಳ್ಳಿ ಹಳ್ಳಿಗಳಿಗೆ ಆಟೋಗಳಲ್ಲಿ ತೆರಳಿ ಮೈಕ್ ಮೂಲಕ ಪ್ರಚಾರ ಮಾಡಲಾಗುತ್ತದೆ. ಎಲ್ಲೆಡೆ ನಾಟಕಗಳ ಪೋಸ್ಟರ್ಗಳನ್ನು ಹಚ್ಚಲಾಗುತ್ತದೆ. ಹೀಗಾಗಿ ಈ ಜಾತ್ರೆಯನ್ನು ನಾಟಕಗಳ ಜಾತ್ರೆ ಎಂದು ಕರೆಯುತ್ತಾರೆ. ಬಿಎಸ್ಆರ್ ನಾಟಕ ಸಂಘ ಗೊಬ್ಬಿ ಕಂಪನಿಯಿಂದ ಗಂಗಿ ಮನ್ಯಾಗ ಗೌರಿ ಹೊಲದಾಗ, ಕಮತಗಿಯ ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘದ ಸೌಡಿಲ್ಲದ ಸಾಹುಕಾರ, ಗುಳೇದಗುಡ್ಡ ಸಂಗಮೇಶ್ವರ ನಾಟ್ಯ ಸಂಘದ ಕಟಗರೊಟ್ಟಿ ಕಲ್ಲವ್ವ, ಕುಂಟೋಜಿ ಘನಮಠೇಶ್ವರ ನಾಟ್ಯ ಸಂಘದ ಯಾರಿಗೂ ಹೇಳಬೇಡ ಎಂಕವ್ವ ಸೇರಿ ಹಲವು ನಾಟಕ ಕಂಪನಿಗಳ ವಿವಿಧ ನಾಟಕಗಳ ಪ್ರದರ್ಶನ ನಡೆಯಿತು.
ಹಾಗೂ ಮಧ್ಯರಾತ್ರಿ ಒಂದು ಗಂಟೆಗೆ ನಾಟಕ ಜವಾರಿ ಹುಡುಗಿ. ಈ ನಾಟಕ.
ಜಾತ್ರೆಯ ಕೊನೆಯ ದಿನ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ರಥೋತ್ಸವ ನೆರವೇರಿತು. ಭಕ್ತಿಪರವಶರಾಗಿ ಜನರು ಘೋಷಣೆಗಳನ್ನು ಕೂಗುತ್ತಾ ರಥವನ್ನು ಎಳೆದರು.